ಎಷ್ಟೊತ್ತಾಯ್ತು ಇನ್ನೂ ಬರಲಿಲ್ಲಲ್ಲ. ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಬರ್ಲೇನು ಸುಮ್ಮ? ಬಂದಾರ ಏನು ಮಾಡ್ಯಾರ, ಬಸ್ ಬಂದದ ಇಲ್ಲ ನೋಡ್ಕೊಂಬರ್ಲೇನು ಹೋಗಿ? ಟೈಮ ಹತ್ತಾಗ್ಯದ, ಹತ್ತರ ಬಸ್ಸಿಗೆ ಬರ್ಬೇಕಾಗಿತ್ತಲ್ಲ, ಯಾಕೆ ಬಂದಿಲ್ಲ? ಮತ್ತೇನು ಹನ್ನೊಂದರ ಬಸ್ಸಿಗೆ ಬರ್ತಾರ ಏನು ಮಾಡ್ತಾರೆ? ಫೋನ್ ಮಾಡಿ ಕೇಳ್ತೀನಿ ಸುಮ್ಮ, ಅಂದ್ರೆ ಗೊತ್ತಾಕತಿ. ಬಸ್ ಸ್ಟ್ಯಾಂಡ್ ಕಡೆ ಹೋಗಕತ್ತದ. ತೋ ನಾವು ಫೋನ್ ಒಂದು ಚಾರ್ಜ್ ಆಗ್ಯದ, ಚಾರ್ಜಿಗೆ ಹಾಕಿನಿ, ಮನ್ಯಾಗ ಐತೇನು ಹೇಳ್ದೇನು ಈಕಿಗೆ. ಸುನೀತಾ, ಯವ್ವ ಸುನೀತಾ.
ಏನ್ರಿ ಯಾಕೆ ಸುನೀತಾ ಕರೆಕತ್ತೀರಲ್ಲ? ಆಕೆ ಇಲ್ರಕ್ಕಿ. ಹಾಂ, ಅವ್ರ ಕಾಕಿ ಮನೆಗೆ ಹೋಗಲ್ರಕ್ಕಿ, ಲಕ್ಷ್ಮಿಗೆ ಕರೆದು ಬಂದ್ನಲ್ರಿ, ಅದಕ್ಕೆ ಲಕ್ಷ್ಮಿ ಕರಿಲಕ್ಕೆ ಹೋಗಲ್ರಿ. ಯಾಕೆ ಏನು ಕೆಲಸ ಇತ್ತೇನ್ರಿ?
ಏನಿಲ್ಲ, ಫೋನ್ ಚಾರ್ಜಿಂಗ್ ಹಾಕಿದ್ನಲ್ಲ ಒಂದಿಟ್ಟು, ಕವಿತಾಗ ಫೋನ್ ಮಾಡ್ತಾಳೇನು, ಫೋನ್ ಮಾಡಿ ಕೇಳ್ತಾಳೇನಂತ ಅದಕ್ಕೆ ಕರೆದೆ. ಯಾಕೋ ಹತ್ತರ ಬಸ್ ಬಂದಿರಬೇಕು, ಇನ್ನೂ ಬಂದಿಲ್ಲ. ಮತ್ತು ಹನ್ನೊಂದರ ಬಸ್ಸಿಗೆ ಬರ್ತಾರೆ ಏನು ಮಾಡ್ತಾರೆ ಮತ್ತು ಕೇಳಾರ ಕೇಳ್ತೀನಿ. ಬಸ್ ಸ್ಟ್ಯಾಂಡಿಗಾರ ಹೋಗ್ತೀನಿ, ಅದಕ್ಕೆ ಫೋನ್ ಮಾಡಿ ಕೇಳುವ ಅಂತ ಅನ್ಬೇಕಂದೆ. ಇಲ್ಲ ನಕಿ, ಹ್ಞೂ ಇರ್ಲಾಕ್ ಬಿಡು, ಹಂಗೆ ಹೋಗ್ತೀನಿ ಬಿಡು, ಅಲ್ಲ ಕುಂದಿರ್ತೀನಿ ಬಸ್ ಸ್ಟ್ಯಾಂಡಿಗೆ ಕೂಡ್ತೀನಿ, ಯಾವಾಗ ಬರ್ತಾರೆ ಅವಾಗ ಕರ್ಕೊಂಬರ್ತೀನಂತ.
ರೀ ಬಸ್ ಸ್ಟ್ಯಾಂಡ್ ಏನು ಭಾಳ ದೂರ ಅದೇನ್ರಿ? ಇಲ್ಲೇ ಅದಲ್ಲ, ಬರ್ತಾರೆ ತಗೋರಿ. ಹನ್ನೊಂದರ ಬಸ್ಸಿಗೆ ಬರಂಗಾರ ಪಾಪ, ಮತ್ತು ಬಸ್ ಸಿಕ್ಕದ ಇಲ್ಲ ಮುಂಜಾನೆ, ರೋಡ್ ಬೇರೆ ಸರಿ ಇಲ್ಲ ಈ ಊರ್ದು. ಬರ್ತಾರೆ ತಗೋರಲ್ಲ, ಕೂಡ್ರಿ ನೀವು ಸುಮ್ ಕೂಡ್ರಿ, ಬರ್ತಾರತ್ತ. ಏನು ಅರ್ಜೆಂಟ್ ಅದಪ್ಪ ನಿಮ್ಗೆ? ಮಗಳು ಬರ್ತಾರತ್ತೇಳಿ ಎಂಥ ಪರಿ ಸಂಭ್ರಮ ನಿಮ್ಗೆ, ಏನು ಕತಿ ಪಾ. ಬರ್ತಾರೆ ತೋರಿ. ಹಾಂ, ಹನ್ನೊಂದರ ಬಸ್ಸಿಗೆ ಬರಂಗಾರ ಕೂಡ್ರಿ, ಯಾಕೆ ಹೋಗ್ತೀರಿ ಸುಮ್ಮನೆ ಬಿಸ್ಲಾಗ?
ಏ ಹಂಗಲ್ಲ, ಫಸ್ಟ್ ಸಲ ಹಳೆ ಮಗಳು ಬರಾಕತ್ತಾರ, ಮತ್ತು ಕೈ ಚೀಲ ಹಿಡ್ಕೊಂಡು ಅವರ ಬರ್ಬೇಕು ನಮ್ಮ ಮನೆಗೆ, ಅದಕ್ಕೆ ಹೊಕ್ಕಿನಿ. ನಂದು ಏನು ಕೆಲಸ ಐತಿ ಇಲ್ಲಿ, ನೀವು ಮಾಡೋದೆಲ್ಲ ಮಾಡಿರಿ, ತಯಾರಿ ಮಾಡಿರಿ, ನಾ ಹೊಕ್ಕಿನಿ. ಹೋಗ್ಕೇಸಿಂದ್ರ ಬರ್ತೀನಂತ, ಹ್ಞೂ ಜಲ್ದಿ ಬರ್ತೀನಿ. ಮತ್ತು ಲಗುನು ಕೈ ಚೀಲ ಹಿಡ್ಕೊಂಡು ಬಂದ್ರೆ ಚಂದ ಕಾಣ್ತೈತಿ ಹಳೆ, ಅದಕ್ಕೆ ನಾನು ಹೊಕ್ಕಿನಿ.
ನೋಡ್ದ ಯಾಕ ಅಣ್ಣಂದು? ಹಾ, ಎಷ್ಟು ನಡದೈತಿ ನೋಡು. ಅಲ್ಲ, ನಮ್ಮ ಗಂಡದವ್ರು ಬಂದ್ರ ಒಂದಿನ ಬಸ್ ಸ್ಟ್ಯಾಂಡ್ ಬರಲ್ಲ ಕರಿಲಕ್ಕ, ತನ್ನ ಹಳೆ ಬರ್ತಾನಂತ ಹೇಳಿ ಹೆಂಗ್ ಹೊಂಟ ನೋಡೀಗ.
ಹ್ಞೂ ಅದ ಅಲ್ಲನು ಮತ್ತೆ. ಅಲ್ಲ, ನಮ್ಮ ಗಂಡದವ್ರು ಬಂದ್ರೆ ಒಂದಿನ ಬರಂಗಿಲ್ಲ ಕರಿಲಕ್ಕ. ಈಗ ನೋಡು ಮತ್ತೆ ತನ್ನ ಹಳೇನಲ್ವಾ, ಅದಕ್ಕೆ ಹೊಕ್ಕನ ಮತ್ತೆ. ಎಟ್ಟ ನಡಿಲ್ ನಡಿಲಿ, ಎಷ್ಟು ದಿನ ನಡೆಸ್ತಾರೆ ನೋಡ್ತೀನಿ ನಾನು, ಇರ್ಲಿ.
ಆ ಲಚ್ಚಿ ಮಾತು ಕೇಳ್ಕೇಸಿಂದ್ರ ನಾವು ಹುಚ್ಚ ಬಾರಿಗೆ ಆದ್ವಿ. ಸುಮ್ಮನ ಕೇಳಿದ್ವಿ, ಸುಮ್ಮ ನಿಂಗವ ನಿಂಗವತಿ ತೋರಿಸಿ ಹುಡುಗ ಕೊಟ್ಟಿದ್ರ ಇಡ್ತಿಗೆ ಇವ್ರು ಇಟ್ಟು ದಿಮಾಕ್ ಮಾಡೋದಾರ ಇರ್ತಿದ್ದಿಲ್ಲ. ಸುಮ್ಮನ ಲಚ್ಚಿ ಮಾತು ಕೇಳ್ಕೇಸಿಂದ್ರ ಬಂಗಾರದ ಆಸೆ ಬಿದ್ದು ಆಕಿಗೆ ಚಲೋ ಹುಡುಗ ಕೊಟ್ಟು ಮದುವೆ ಮಾಡ್ದಂಗೆ ಆಯ್ತು ನಾವ. ಥೂ, ನಮ್ದು ಎಂತ ಹಣೆ ಬರೈತ್ ನೋಡು ಯವ್ವ.
ಇರ್ಲಿ ಬಿಡುಲೆ, ಏನು ಇಟ್ಟಕ್ಕ ಆಯ್ತನು, ಮುಂದೆ ಐತಲ್ಲಿನ ನೋಡೋಣಂತ, ಇನ್ನ ಏನೇನು ಮಾಡ್ತಾರೆ ನೋಡೋಣಂತ ತಡಿ.
ಗಿರ್ಜವ, ರಾಜವ, ಇಲ್ಲಿ ಏನು ಮಾಡಕತ್ತೀರಿ ನಿಂತು? ಅಲ್ಲ, ಮನ್ಯಾಗ ಆಟೊಂದು ಕೆಲಸ ಐತಿ, ನಿಮ್ಮ ಮೊಯ್ನಿ ಒಬ್ಬಕ್ಕೆ ಕೆಲಸ ಮಾಡ್ತಾಳ, ಹೋರಿ ಒಂದಿಟ್ಟು ಕೈ ಕೈ ಕೆಲಸ ಮಾಡ್ರಿ ಬಡ ಬಡ. ಹಾಂ, ಈಗ ಬರ್ತಾರೆ ಇನ್ನೇನು ಮತ್ತೆ ಬಟ್ಟಿ ಗಿಟ್ಟಿ ಮಾಡೋದು ಎಲ್ಲ ತಯಾರಿ ಮಾಡ್ಕೋರಿ ಮತ್ತೆ. ಹಾಂ, ಆರತಿ ಗಿರ್ತಿ ಬೆಳಗ್ಬೇಕಲ್ಲ ಮತ್ತೆ, ಫಸ್ಟ್ ಟೈಮ್ ಬರ್ತಿರ್ತಾಳೆ, ಕಾಯಿಗೆ ಎಲ್ಲ ತಂದಿಟ್ಟದಲ್ಲ, ಒಂದಿಟ್ಟು ತಂದು ಇಡ್ರಿ ಇಲ್ಲಿ ಹೊರಗೆ.
ಹ್ಞೂ ಎಷ್ಟು ದಿಮಾಕ್ ನೋಡು ಒಂದು. ಅಯ್ಯ ಅಣ್ಣ, ನೀ ಹೇಳ್ಬೇಕನು ನಮ್ಗೆ ಇದೆಲ್ಲ ಕೆಲಸ ಅಲ್ಲ, ನಮ್ಮ ಮನೆ ಕೆಲಸ ನಂಗೆ ಗೊತ್ತಿರಂಗಿಲ್ಲನ, ಮಾಡ್ತೀವಿ ತಗೋಲ್ಲ. ನೀ ಯಾಕೆ ಚಿಂತೆ ಮಾಡಕತ್ತಿ? ಹೋಗು, ನೀ ಬಸ್ ಸ್ಟ್ಯಾಂಡ್ಗೆ ಹೋಗ್ತೀನಿ ಅಂದಲ್ಲ, ಹೇಳ್ಕತಿಯಲ್ಲ ವೈನಿ ಮುಂದೆ, ಹೋಗು ಬಸ್ ಸ್ಟ್ಯಾಂಡ್ಗೆ ಹೋಗು, ನಾ ಎಲ್ಲ ತಯಾರಿ ಮಾಡ್ತೀವಿ ತಗೋ, ಹೋಗು.
ಹೌದಣ್ಣ, ನಾವೆಲ್ಲ ಮಾಡಿರ್ತೀವಿ ತಗೋ, ಅವ್ರು ಬರೋದ್ರಾಗೆ ಆರತಿ ಗಿರ್ತಿ ತಂದು ಇಟ್ಟಿರ್ತೀವಂತ, ನೀ ಹೋಗ್ ಬಾ ಹೋಗು.
ಹ್ಞೂ ಆತು ಬಾ, ಹೋಗಿ ಕರ್ಕೊಂಬರ್ತೀನಿ ಅಂತ. ಮತ್ತೆ ಮತ್ತೆ ಅವ್ರಿಗೆ ಸುಮ್ಮನೆ ಅವರ ಕೈಯ ಕೈ ಚೀಲ ಹಿಡ್ಕೊಂಬಂದ್ರೆ ಚಂದ ಕಾಣಲ್ಲ, ಅದಕ್ಕೆ.
ಅಯ್ಯ ಹೌದಣ್ಣ, ಕರೆ ಹಂಗೆ ಅದ, ಹೋಗು ಹೋಗು.
ಹ್ಞೂ ಹೋಗಿ ಬರ್ತೀನಿ ಸರು, ಏನಾರ ಬೇಕಂದ್ರೆ ಹೇಳು ಮತ್ತೆ, ಹೇಳಿ ಕಳಿಸು. ಹಾಂ, ಅನಿತನ ಕೈಲಿ ಹೇಳಿ ಕಳಿಸು. ಫೋನು ಹೆಂಗಿಲ್ಲ, ಫೋನ್ ಮನೆಗೆ ಇಟ್ಟಿನಿ ನಾನು, ಅದಕ್ಕೆ.
ಹಾಂ ಆಯ್ತು ತಗೋರಿ, ನಾ ಏನಾರು ಬೇಕಾದ್ರೆ ಆಕಿನ ಕೈಲಿ ತರಿಸ್ತೀನಂತ, ನೀವು ಹೋಗ್ರಿ.
ವೈನಿ, ಏನಾರ ಕೆಲಸ ಐತಂದ್ರೆ ಹೇಳ್ರಿ, ಮಾಡ್ತೀವಂತ್ರಿ. ನೀವೊಬ್ರ ಮಾಡಿ ಹೈರಾಣ ಆಗ್ಬೇಡ್ರಿ.
ಯವ್ವ, ಏನು ಕೆಲಸ ಇಲ್ಲ ಬಿಡುವ. ಹಾಂ, ಎಲ್ಲ ಕೆಲಸ ಆಗೈತಿ, ಇನ್ನೇನು ಹೋಳಿಗೆ ಮಾಡೋದಟ್ಟೈತಿ. ನಾನು ಯಾಕೆ ಮಾಡಿರ್ಲಿ, ಆರು ಹೊಕ್ಕ ಅಂತೇಳಿ ಬಿಟ್ಟಿನಿ, ಅವ್ರು ಬರೋಣ ಮಾಡ್ತೀನಂತ. ನೀವು ಇಟ್ಟು ಉಳ್ಳಾಕದು ಕೊಡಕತ್ತೀರ ತಟ್ಟ. ಹಾಂ
ಹೌದೇನ್ರಿ? ಆತ್ ತೋರಿ, ಹಂಗ ಮಾಡೋಣ ಅಂತ.
ಹ್ಞೂ, ಲಕ್ಷ್ಮೀನೂ ಬರ್ತಾಳ, ಲಕ್ಷ್ಮಿಗೂ ಕರೀಲಕ್ಕ ಕಳ್ಸಿನ, ಮತ್ತು ಆರತಿ ಗೀರ್ತಿ ಮಾಡ್ಲಕ್ಕದು ಬೇಕಾಕದಲ್ಲ ಅದಕ್ಕೆ.
ಅಯ್ಯ ಹೌದೇನ್ರಿ? ಹಾ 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 ಹಾ. ಮತ್ತಿನ್ ಮುಂದೆ ಎಲ್ಲದಕ್ಕೂ ಲಕ್ಷ್ಮಿ ಬೇಕಾ ಬಿಡ್ರಿ ಮತ್ತ, ಯಾಕಂದ್ರ ಬೇಗಸ್ತನ ಮಾಡಿಸಕಿನ ಲಕ್ಷ್ಮಿ ಹೇಳಲ್ರಿ ಮತ್ತ, ಅದಕ್ಕೆ ಆಕಿನ ಆರತಿ ಮಾಡ್ಬೇಕು ಬಿಡ್ರಿ.
ಅಯ್ಯ ಹಂಗೇನಿಲ್ವ ಗಿರ್ಜವ, ಹಂಗೇನಿಲ್ಲ. ನೀವು ಮಾಡಕತ್ತಿರ್ತೋರಲ್ಲ, ಅದಕ್ಕೆ ಏನೈತಿ? ಮತ್ತು ನೀವು ಅಲ್ಲ ಮಾಡಲ್ಲ ಅಂತ ಅಂತೀರತ್ತೇಳಿ ಆಕೆ ಕರೀಲಕ್ಕ ಕಳ್ಸಿದ್ದೇನೆ ಆಟ.
ಅಯ್ಯ ವೈನಿ, ನಾವೇ ಅಂದೀವಿ? ನಾ ಸುಮ್ಕ ಹೇಳ್ದೆ, ನಾವ್ ಅಲ್ಲಂದೀವಿ ಅಂತ ಹೇಳ್ಕೇಸಿಂದ್ರ ಒಂದ್ ಮಾತ್ರ ಕೇಳಿದೆ ನಮ್ಗ ಆರತಿ ಮಾಡ್ತೀನಿ ಅಂತ ಹೇಳಿ.
ಹಂಗಲ್ಲ ಸ ರಾಜವ, ಯಾವಾಗಾರ ಮಾಡ ಏನಾರ ಮಾಡಂತಂದ್ರ ನಾ ಮಾಡಲ್ರಿ, ನೀವ ಮಾಡ್ರಿ ನೀವ ಮಾಡ್ರಿ ಅಂತಿರ್ತೀರಲ್ಲ, ಅದಕ್ಕೆ ಮತ್ತೆ ಅವ್ರು ಬಂದಾಗ ನೀ ಮಾಡು ನಾ ಮಾಡು ಅನ್ನೋದು ಏನೈತೆ ಅಂತೇಳಿ ಕರೀಲ ಕಳ್ಸಿದ ಅಟ್ಟವ. ಮತ್ತೇನಿಲ್ವಾ, ತಪ್ಪು ತಿಳ್ಕೊಬೇಡ್ವಾ ಅವ. ನೀವು ಮಾಡಿದ್ರು ಅಟ್ಟ, ಆಕೆ ಮಾಡಿದ್ರು ಅಟ್ಟ, ಅದ್ರಾಗ ಏನೈತಿ?
ವೈನಿ, ನಾವು ಮನಿ ಹೆಣ್ಮಕ್ಳು ಅದೀವ್ರಿ, ಆಕಿ ಮನಿ ಹೆಣ್ಮಗಳಲ್ರಿ. ಆಕಿ ನಾವು ಹೆಂಗ ಹೆಂಗ್ ಒಂದ್ ಆಗ್ತೀವ್ರಿ?
ಅಲ್ಲ ಗಿರ್ಜವ, ನಾ ಹಂಗೆ ಹೇಳಿಲ್ಲ, ಆಕಿನೂ ನಮ್ಮಕ್ಕಿನೇ ಹೇಳಲ್ಲ, ನೀವು ನಮ್ಮವರೇ ಇರಿ. ಯಾರು ಮಾಡಿದ್ರೆ ಏನೈತಿ? ಆಕಿನೂ ಪಾಪ ಸಣ್ಣ ಕೆಳ, ಹೊಸದಾಗಿ ಮದುವೆ ಆದ ಕೆಳ, ಅದಕ್ಕೆ ಮಾಡ್ಲಿ ಬಿಡು ಅಂತ ಅಂದಿದ್ನವ. ನೀವು ಮಾಡ್ತಿದ್ರೆ ಮಾಡ್ರಿ, ಅದ್ರಾಗ ಏನೈತಿ? ನೀವು ಮಾಡಿದ್ರೆ ಏನ ಖುಷಿ ಅಲ್ಲನು? ಮನೆ ಹೆಣ್ಮಕ್ಳಾಗಿ ನೀವ ಮುಂದೆ ನಿಂತು ಮಾಡಿದ್ರ ಮತ್ತೇನು ಕಡಿಮೆ ಐತಿ ನಮಗ? ಹಾಂ ಆಯ್ತು, ನೀವ ಮಾಡಕತ್ತಿರತ್ತ, ಇಬ್ರು ಆರತಿ ಮಾಡಕತ್ತಿರತ್ತ. ಹಾಂ
ಹ್ಞೂ ಆತ್ ತೋರಿ, ಮತ್ತೆ ಇಟ್ಟು ಹೇಳಿರಿ ಮಾಡ್ಲಿಲ್ಲ ಅಂದ್ರೆ ಹೆಂಗ್ರಿ? ಮಾಡ್ತೀವಿ ತೋರಿ.
ಆತ್ವಾ ಅಂದ್ರ ನಾನು ಜರ ಹೊಳ ಕೆಲಸ ಐತಿ, ಹೊಕ್ಕಿನಿ, ನೀವು ಬರ್ರಿ.
ನೋಡ್ರ ಯಾಕ ಇವ್ರದ್ದು ಎಷ್ಟ್ ದಿಮಾಕ್ ನಡ್ದೈತಿ ಅಲ್ಲ, ನಮ್ಗ ಕೆಳಗ್ ಹಾಕಿ ತಾವ್ ಮ್ಯಾಲ್ ಕುಂತು ಸವಾರಿ ಮಾಡ್ಬೇಕತ್ ಮಾಡ್ಯಾರ. ಹ್ಮ್ ಇವ್ರಿಗೆ ಏನಾರ ಮಾಡ್ಕೇಸಿಂದ್ರ ಹೊಳ್ಳಿ ಈ ಮನಿ ನಮ್ ಹಿಡ್ತಕ್ಕೆ ತಗೋಬೇಕಾ ನಾವು?
ಹ್ಞೂ ತಗೋಬೇಕು, ಮತ್ತೆ ತಗೊಳ್ಳಿಲ್ಲ ಅಂದ್ರೆ ಇವ್ರು ನಮ್ಮ ಮೇಲೆ ತಲೆ ಮೇಲೆ ಕುಂತು ಸವಾರಿ ಮಾಡ್ತಾರೆ ಇವರು. ಇವ್ರಿಗೆ ಹಿಂಗ ಬಿಟ್ರೆ ನಡೆಯಂಗಿಲ್ಲ. ಎಲ್ಲ ಅವು ಅವು ಎಲ್ಲ ಕರಿಯಕಿಗೆ ಮಾತಾಡೋಣ ಅಂತಂದಿಟ್ಟು.
ಯವ್ವ ಯವ್ವ, ಬಾ ಬೇ ಇಲ್ಲಿ ಹೊರಗ.
ಹ್ಞೂ ಏನಾತ್ವಾ, ಯಾಕೆ ಕರೆದ್ರಿ? ಯವ್ವ ನಿನ್ ಜೊತೆ ಮಾತಾಡೋದೈತಿ, ಅಲ್ಲಿ ಹಿಂದೆ ಕೊಟ್ಟಿಗೆ ಹತ್ತಕ್ಕೆ ಹೋಗಿ ಮಾತಾಡೋ ನಡಿ, ಇಲ್ಲಿ ಬ್ಯಾಡ, ಇಲ್ಲಿ ಇಲ್ಲಿ ಗಾಡಿಗೂ ಕಿವಿ ಇರ್ತಾವ, ನಡಿ ಆ ಕಡೆ. ಏನ್ ಮಾತಾಡೋದೈತಿ ಅಂತ ಪರಿ ಕದ್ದು ಮುಚ್ಚಿ ಹೇಳ್ರಲ್ಲ, ಏನ್ ಮಾತಾಡೋದು ಹೇಳ್ರಲ್ಲ.
ಯವ್ವ, ಆಕ್ ಹೇಳಕತ್ತಾಳಿಲ್ಲ, ನಿನ್ ದೊಡ್ಡ ಹೋಗಿ ಮಾತಾಡೋಣ ಅಂತ ನಡಿ.
ಹ್ಞೂ ಹೇಳ್ರವ, ಹೇಳ್ರಿ, ಈಗಾರ ಹೇಳ್ರಿ, ಏನೈತಿ ಅಂತದ್ದು ಮಾತಾಡೋದು ಕದ್ದು ಮುಚ್ಚಿ? ಹಾ ಯವ್ವ, ಈ ಮನೆ ಇವಾಗ ಮೊದಲಿನಂಗಿಲ್ಲ. ಅಣ್ಣ ಅವ್ರಿಗೆ ಸಪೋರ್ಟ್ ಮಾಡಕತ್ತಾನಂತ ಹೇಳಿ ನಿನ್ ಸೊಸಿದು ನಿನ್ನ ಮಕ್ಕಳದು ಭಾಳ ಅಂದ್ರೆ ಭಾಳ ದಿಮಾಕ್ ನಡ್ದೈತೆ. ಮತ್ತೆ ಅವ್ರು ಸಂತೋಷವಾಗಿದ್ರೆ ನನಗಂತೂ ಅದು ನೋಡೋಕ್ಕಾಗಲ್ಲ. ಈಗ ಹೇಳಿನಿ, ಏನಾರ ಮಾಡಿ ಹೊಳ್ಳಿ ಈ ಮನೆ ನಮ್ಮ ಹಿಡ್ತಕ್ಕೆ ತಗೋಬೇಕು, ಎಲ್ಲ ನೀ ಹೇಳ್ದಂಗ ನಡಿಬೇಕು ಈ ಮನ್ಯಾಗ. ಅಲ್ಲ ಹುಚ್ಚಬಾರ್ಗಿ, ಎಲ್ಲ ಮನಿ ನಾ ಹೇಳ್ದಂಗ ನಡಿಲಕತ್ತಿತ್ತು, ನೀವ ಇಬ್ರಲ್ಲನು ಕಾರ್ಬಾರ್ ಮಾಡ್ಕೇಸಿಂದ್ರ ಇಲ್ಲಾರ್ದೆಲ್ಲ ಮಾಡಿದ್ದು. ಅಲ್ಲ ನಿಂಗವ್ವ ಬಂದು ಹೇಳ್ದಾಗ ಹೇಳ್ದೆ ನಾ ನಿಮಗ, ಆ ಲಚ್ಚಿ ಮಾತು ನಂಬೇಡ್ರಲ್ಲೇ, ನಿಂಗವ್ ಹೇಳ್ದಕ್ಕಿಗೆ ಮಾಡಮ್ರತ್ತಂದ್ರ ನೀವಲ್ಲ ಇಬ್ರು ಕಾರ್ಬಾರ್ ಮಾಡಿ ಆ ಲಚ್ಚವನ್ ಮಾತು ಕೇಳಿ ಬಂಗಾರ ದಾಸಕ್ಕೆ ಬಿದ್ದು ಮದ್ವೆ ಮಾಡಿಸಿದವ್ರು. ಹಾ ಇವಾಗ ಏನಂತಂದ್ರೆ ಮತ್ತೆ ಹಿಡ್ತಕ್ ತಗೋತಾರ, ಹಿಡ್ತಕ್ಕ ನಿಮ್ಮ ಮಾರಾಗ ನಮ್ಮ ಮ್ಯಾಟ್ ಸಿಗಿಸ್ಲಿ. ಅಲ್ಲ ನಿಮ್ಗೆ ಜರ ಬುದ್ಧಿ ಐತಿ ನಿಮ್ಮ ತಲೆಯಾಗ?
ಇಷ್ಟು ವರ್ಷ ನನ್ನ ಮಗ ನಾವು ಉಗುಳು ಹಾಕಿದ್ರೆ ಉಗುಳ್ದಾಡ್ತಿದ್ದಿಲ್ಲ, ಹಂಗೆ ಬೆಳೆಸಿದ್ದೆ ಅವನ್ನ, ಹಂಗೆ ನನ್ನ ಕಂಟ್ರೋಲ್ನಾಗ ಇಟ್ಕೊಂಡಿದ್ದೆ. ನೀವೇನಂತಂದ್ರೆ ಮಾಡಬಾರ್ದು ಸಗಣಿ ತಿನ್ನೋ ಕೆಲಸ ಮಾಡಿ ನೀವು ಕೆಟ್ಟವರಾಗದಲ್ಲ, ನನ್ನನ್ನು ಕೆಟ್ಟರಾಕ್ ಮಾ ಕೆಟ್ಟಕ್ಕೆ ಮಾಡಿಬಿಟ್ರಿ ನೀವು. ನನ್ನ ಮಗ ನನ್ನ ಮಾತು ಕೇಳಾರ್ದಂಗ ಎಂಥ ನಾಚಿಕೆಟ್ ಹೆಂಗೆ ಸರಿದ್ರಿ ಅಂದ್ರೆ ನೀವು ನಿಮ್ಮಂಥವ್ರು ಕಟ್ಕೊಂಡು ಎಲ್ಲಿ ಹೋಲ್ ಸಾಯಿ ನಾನು ಹೇಳಕ್ ಬಂದಾರ ಇಲ್ಲಿ ಮತ್ತೆ ಮನಿ ಹಿಡ್ತಕ್ಕೆ ತಗೋತಾರ. ಹಿಡ್ತಕ್ಕ ಏನ್ ತಗೋತೀರಿ ಹಿಡ್ತಕ್ಕ?
ಯವ್ವ, ಆಗೇದ ಆಗ್ಯದ, ಹೋಗಿದ್ ಹೋಗ್ಯದ. ಈಗ ಅದ ಮಾತಾಡಿದ್ರೆ ಮತ್ತೆ ಬರ್ತೈತೇನು? ಈಗ ಮುಂದೆ ಏನ್ ಮಾಡ್ಬೇಕು ಅದನ್ನ ಯೋಚನೆ ಮಾಡು.
ನೋಡ್ವಾ, ನೀವೇನ್ ಬೇಕಾದ್ ಮಾಡ್ಕೋರಿ ಇಬ್ರು ಅಕ್ಕ ತಂಗಿಯರು, ನಾ ಏನೂ ಕೇಳಲ್ಲ. ನಾ ಮಾತ್ರ ನಿಮ್ಮ ಹತ್ರ ಬರಲ್ಲ, ಯಾಕಂದ್ರೆ ನೀವು ನನ್ನ ಮಾತು ಕೇಳಲ್ಲ ಅಂತ ಗೊತ್ತೈತಿ. ಸುಮ್ಮನೆ ಏನದಂದ್ರೆ ನಿಮ್ಮ ಜೊತೆ ಸೇರ್ಕೇಸಿದ್ರ ಮಗನ ದೃಷ್ಟಿಯಾಗ ನಾ ಕೆಟ್ಟಕ್ಕಾಗಂಗಿಲ್ಲ ಅಟ್ಟ. ಹ್ಞೂ, ನನಗೆ ನನ್ನ ಮಗ ಬೇಕು, ನನಗೆ ಸೊಸಿ ಬೇಡಾಗಿರ್ಬೇಕು, ಆದ್ರ ಮಗ ಬೇಕಾಗ್ಯದ. ಏನು ನನ್ನ ಮಗನ ಎದುರು ಹಾಕೊಳ್ಳೋಕೆ ಎದುರು ಹಾಕೊಳ್ಳಲ್ಲ ನಾನು, ನನ್ನ ಮಗನ ವಿರುದ್ಧ ನಾನು ಹೋಗಲ್ಲ. ನಿಮ್ಗೆ ಏನ್ ಬೇಕೋ ಅದು ಮಾಡ್ಕೋರಿ. ಆತು ಬಿಡುವೆ ಅವ್ವ, ನಿನಗ ಹೆಣ್ಮಕ್ಳಕ್ಕಿಂತ ಗಂಡ್ಮಗನೇ ಭಾಳ ಹೆಚ್ಚನಿಲ್ಲ ನಿನಗ. ಆಯ್ತು ತಗೋ, ಎಟ್ಟೆ ಆದ್ರೂ ಹೆಣ್ಮಕ್ಳು ಹೊರಗೆ ಅಲ್ಲ ಮತ್ತೆ. ಹ್ಞೂ ಇರ್ಲಕ್ ತಗೋ ರಾಜಿ, ನಡಿಯಲೆ ನಾವೇ ಯಾವ್ದ್ರ ಹಾಳು ಬಿದ್ದಕಿಸಿಂದ್ರ ಸಾಯ ಮತ್ತೆ ನಡಿ.
ಆತಕ್ಕ ಬಾ, ಹೋಗಂ ಬಾ.
ಹ್ಞೂ ಇದೊಂದು ಕಲ್ತಿರ್ ನೋಡು, ಏನ ನನ್ನ ಸಾಕು ಅಳ್ಕೊತ ಕುಂದ್ರಾಕ. ಅಲ್ಲ, ನಿಮಗೆ ಯಾರು ಹೇಳಿದ್ರು ಅಲ್ಲ ಅಚ್ಚಿ ಮಾತು ಕೇಳ್ಕಿಸಿ ಕೇಳಂತ ಹೇಳ್ಕಿಸಿಂದ್ರ ಗೊತ್ತಿದ್ದಿಲ್ಲ. ಅಲ್ಲ ಅಚ್ಚಿ ಎಟ್ ಹಂಡಳ ಎಟ್ಟು ಬೆರಿ ಕೇಳತ್ತೆ ಗೊತ್ತಿದ್ರು ಅದ್ರ ಮಾತು ನಂಬಿರಲ್ಲ. ಒಂದೊಂದು ತಲೆ ಬಂಗಾರ ಕೊಡ್ತಾಳ ಅಂತ ಹೇಳಿ ಎಂತ ಇದ್ದಿರ್ಬೇಕು ನಿಮ್ಮ ತಲೆ ತಲೆಯಾಗ. ಇದು ಏನ್ ಮಾಡ್ಲಂತೀನಿ ನಾನು. ಆತ್ ತಗೋರಿ, ಈಗ ಏನ್ ಮಾಡ್ಬೇಕಂತ ಮಾಡೀರಿ ಅದು ಹೇಳ್ರಿ. ಯವ್ವ, ಇವಾಗ ನಾವ್ ಏನ್ ಹೇಳಿದ್ರು ಅಣ್ಣಂತರೂ ನಂಬಂಗಿಲ್ಲ. ಆ ಅಣ್ಣಗತ್ರು ನಾವು ಬದಲಾಯಿಸಕ್ ಆಗಲ್ಲ. ಅದಕ್ಕೆ ಏನ್ ಮಾಡ್ಬೇಕಂತ ಮಾಡೀವಂದ್ರ ಆಸ್ತಿನ್ಯಾಗ ಪಾಲ ಕೇಳ್ಬೇಕಂತ ಮಾಡೀವಿ ನಾವು. ಆಸ್ತಿನಾಗ ಪಾಲ ಕೇಳ್ತೀರಿ? ಆಸ್ತಿನಾಗ ಏನ್ ಪಾಲ ಕೇಳ್ತೀರಿ? ಅವ ಯಾಕೆ ಪಾಲ ಕೊಡ್ತಾನೆ ನಿಮಗೆ ಆಸ್ತಿನಾಗ? ಅಲ್ಲ, ತಲೆಗೆ ಕಟ್ಟೈತೆ ನಿಮಗ ಆಸ್ತಿ ಏನು? ನಿಮ್ಮ ಅಪ್ಪ ಗಳಿಸಿದ ಆಸ್ತಿ ಎಟ್ಟೈತಿ? ಅದ ಒಂದ್ ನಾಲ್ಕು ಎಕರೆ ಐತಿ. ಹಾ, ಉಳ್ಕಿದೆಲ್ಲ ನಿಮ್ಮ ಅಣ್ಣ ಗಳಿಸಿದೈತಿ. ಅವ ಹೆಂಗ್ ಪಾಲ ಕೊಡ್ತಿರ್ಬೇಕು ನಿಮಗ? ಏ ಯವ್ವ, ನೀ ಸುಮ್ಮ ಕುಂದ್ರು, ನಾ ಎಲ್ಲ ಕೇಳ್ತೀವತ್ತ, ನೀ ಸುಮ್ಮ ನಮಗೆ ಸಪೋರ್ಟ್ ಮಾಡಟ್ಟ. ಹ್ಞೂ ಆತ್ ತೋರ್ವಾ, ಏನ್ ಮಾಡಕ್ ಹೊಂಟ್ರ ಮಾಡಿ, ಒಟ್ನಾಗ ಸಪೋರ್ಟ್ ಮಾಡ್ಬೇಕಲ್ಲ, ಹ್ಞೂ ಮಾಡ್ತೀನಿ ತೋ. ನಡಿಯಲೇ ರಾಜಿ, ಹೋಗಮ್ ನಡಿ. ಈಗ ಈಗ ಬರ್ಲಿ ಅವ್ರು ಬಂದು ಹೋಲಿ ಎಲ್ಲ ಮುಗಿಲಿ, ಆಮೇಲೆ ತೆಗಿಯಮ್ಮಂತ ನಾವು.
ಹ್ಮ್ ಆತಕ್ಕ, ಹಂಗ ಮಾಡೋಣಂತ. ಈಗ ಬರೀ ಆಸ್ತಿ ಅಟ್ಟಲ್ಲ, ಬಂಗಾರ ಐತಿ, ಬೆಳ್ಳಿ ಐತಿ, ಮನ್ಯಾಗ ಎಲ್ಲ ಐತಿ, ಎಲ್ಲದ್ರಾಗೂ ನಮಗ್ ಪಾಲ ಬೇಕು, ಅವ್ರಕ್ಕಿಂತ ಹೆಚ್ಚಿಗೆ ಬೇಕು ನಮಗ. ಆ ಹಂಗ ಜಗಳ ಮಾಡವಂತ ನಾವು.
ಹ್ಞೂ ಆತು, ಯಾಕೆ ಬಿಡ್ಬೇಕು ನಾವು? ಅಲ್ಲ, ನಮ್ಮ ಮಾತ ಕೇಳಲ್ಲ ಅಂದ್ರೆ ನಾವ್ಯಾಕೆ ಬಿಡ್ಬೇಕು? ಅದಕ್ಕೆ ಎಲ್ಲ ತಗೊಂಡ ಹೋಗೋಣಂತ. ಏ ಅವ್ವ, ಇವರಿಬ್ರು ಇನ್ನ ಏನೇನು ಮಾಡ್ತಾರೋ, ಏನು ಸುಡುಗಾಡು ಸೇರ್ತಾರೋ. ಅಲ್ಲ, ಬರ ನಾಲ್ಕು ಕಾಸಿಗೂ ಕಲ್ಲು ಹಾಕೋತಾರೆ ಅಂತ ಅನಿಸ್ತಕತ್ತದ ಇವ್ರದ್ದು. ಏನ್ಯಾಕೆ ಸುಡುಗಾಡು ಮಾಡಕ್ಕೆ ಹೋಗುವ ಇವ, ಸಾಕಾಗಿದ್ರು ಕಾಲಕ್ಕೆ. ಏ ಯವ್ವದರೆ, ನೀವೇನು ಬೇಕಾದ್ ಮಾಡ್ಕೋರಿ, ಕೊಡೋ ಬಲ ತಗೊಳ್ಳೋರ್ ಬಲ, ನಾ ಇನ್ನು ಹೊಕ್ಕಿನಿ, ನಿಮ್ಮ ಕಾಲಾಗ ಸಾಕಾಗ್ಯದ ನನಗೆ.
ಏ ಅಕ್ಕ, ಈ ಅವನು ನಂಬಕ್ಕಾಗಂಗಿಲ್ಲ ನಾವು. ಆಕೆ ಮಗ ಬೇಕು ಮಗ ಬೇಕಂತ ಹೇಳಿ ಮಗನ ಕಡೆನ ಮಾತಾಡಕ್ಕಳ, ಆಕಿನ ಏನ್ ನಂಬ್ಕೊಳಕ್ ಹೋಗ್ಬನ್ನಿ. ಈಗ ನಾವೇನ್ ಮಾಡ್ಬೇಕು ನಾವ ಮಾಡೋಣಂತ.
ಆತ್ ತಗೋ, ಯಾರ್ದೇ ಸಪೋರ್ಟ್ ಬೇಕಾಗಿಲ್ಲ ನಮಗೆ. ಹ್ಞೂ, ಅವಂದು ಬೇಕಾಗಿಲ್ಲ, ಅಪ್ಪಂದು ಬೇಕಾಗಿಲ್ಲ, ಯಾರ್ದು ಬೇಕಾಗಿಲ್ಲ. ನಮಗೆ ಬೇಕಾಗಿರೋದೇನು? ರೊಕ್ಕ ಬಂಗಾರ ಅಟ್ಟ. ಅಟ್ಟ ತಗೊಳ್ಳೋಣ ಹೋಗೋಣ ಅಟ್ಟ. ಅಟ್ಟ ಕೊಡ್ಲಿಲ್ಲ ಅಂದ್ರೆ ಬಿಡೋದು ಬೇಡ ಅಟ್ಟ.
ಹ್ಮ್ ಅಟ್ಟ, ನಾವಿಬ್ರು ಒಂದಿನ ಮಟ್ಟ ಏನು?